Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಸೆಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಸಂಬಂಧಪಟ್ಟಂತೆ paper one teaching and research aptitude ಬಗ್ಗೆ ಸಿಲೆಬಸ್ ಅನ್ನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕ ಸೆಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಪೇಪರ್ ಒನ್, ಪೇಪರ್ ಟು ಅಂತ ಎರಡು ಪತ್ರಿಕೆಗಳಿರ್ತವೆ. ಸೊ ಪೇಪರ್ ಒನ್ನಲ್ಲಿ ಐವತ್ತು ಪ್ರಶ್ನೆಗಳನ್ನ ಕೇಳಲಾಗುತ್ತೆ, ನೂರು ಅಂಕಗಳನ್ನು ನಿಗದಿಪಡಿಸಲಾಗಿರುತ್ತೆ. ಸೊ ಅದೇ ರೀತಿ ಪೇಪರ್ ಟೂನಲ್ಲಿ ನೂರು ಪ್ರಶ್ನೆಗಳಿರ್ತವೆ, ಎರಡುನೂರು ಅಂಕಗಳು. Paper one teaching and research ಅಪ್ಟಿಟ್ಯೂಡ್ನಲ್ಲಿ ಹತ್ತು ಯೂನಿಟ್ಗಳಿದ್ದಾವೆ, ಹತ್ತು ಯೂನಿಟ್ಗಳಿಗೆ ಸಂಬಂಧಪಟ್ಟಿರುತ್ತೆ. ಪೇಪರ್ ಟು ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರುತ್ತೆ. ಸೊ ಹೀಗಾಗಿ ಪೇಪರ್ ಒನ್ ಸಲುವಾಗಿ ಟೀಚಿಂಗ್ ಆ್ಯಂಡ್ ರಿಸರ್ಚ್ ಅಪ್ಟಿಟ್ಯೂಡ್ ಈ ಒಂದು ಪೇಪರ್ ಒನ್ ಸಲುವಾಗಿ ಒಂದು ಕೋರ್ಸನ್ನು ಆರಂಭ ಮಾಡಿದ್ದೀವಿ Global Online Kannada ವತಿಯಿಂದ. ಈ ಒಂದು ಕೋರ್ಸ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಕಂಪ್ಲೀಟ್ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ, ಐವತ್ತು ಮಾಕ್ ಟೆಸ್ಟ್ಗಳನ್ನು ಕೊಡ್ತಾ ಇದ್ದೀವಿ, ಜೊತೆಗೆ ನೋಟ್ಸನ್ನು ಕೊಡ್ತಾ ಇದ್ದೀವಿ, ಮತ್ತು five thousand plus M C Qs P D F ಅನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಇದ್ರ ಇದ್ರ ಜೊತೆಗೆ ಎಲ್ಲ previous year question papers with answers and explanation ಅನ್ನು ನೀಡ್ತಾ ಇದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ದೊರೀತಾ ಇದೆ. ಸೊ ಈ ಒಂದು ಕೋರ್ಸನ್ನು ನೀವು ಕಂಪ್ಲೀಟಾಗಿ ಫಾಲೋ ಅಪ್ ಮಾಡಿದ್ದೇ ಆದಲ್ಲಿ ಪೇಪರ್ ಒನ್ಗೆ ಬೇಕಾದ ಕಂಪ್ಲೀಟ್ ಮಟೀರಿಯಲ್ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸ್ನ ಫೀಸ್ ತ್ರೀ ತೌಸಂಡ್ ರುಪೀಸ್ ಇರುತ್ತೆ, ಬಟ್ ಸದ್ಯಕ್ಕೆ ನಾವು ಇವಾಗ ನಿಮಗೆ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ನಲ್ಲಿ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸನ್ನು ಜಾಯಿನ್ ಆಗಿದ್ದೆ ಆದಲ್ಲಿ ಪೇಪರ್ ಒನ್ನಲ್ಲಿ ಎಪ್ಪತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ, ಕೆ ಸೆಟನ್ನು ಕ್ವಾಲಿಫೈ ಆಗೇ ಆಗ್ತೀರಾ. ಸೊ ಹಾಗಾಗಿ ಈ ಒಂದು ಕೋರ್ಸ್ಗೆ ನೀವು ಸೇರಿಕೊಳ್ಳಲು ಸೊ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಸೇರ್ಕೊಳ್ಬೋದು, ಅಥವಾ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ಕೂಡ ಜಾಯಿನ್ ಆಗ್ಬೋದು. ಸೊ ಅದೇ ರೀತಿಯಾಗಿ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿ ನೀವು ರಿಜಿಸ್ಟರ್ ಮಾಡಿ, ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ ನೀವು ಕರ್ನಾಟಕ ಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ಇಲ್ಲಿ ಕೆಲವು ಮಟೀರಿಯಲ್ ಫ್ರೀಯಾಗಿ ಕೂಡ ಇರ್ತದೆ. ಸೊ ನೀವು ನೋಡಿಕೊಂಡು ನಂತರ ಈ ಒಂದು ಆ್ಯಪ್ನಿಂದನೇ ಜಾಯಿನ್ ಆಗ್ಬೋದು, ಅಥವಾ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ಇಲ್ಲಿ ಪೇಪರ್ ಟೂಗಾಗಿ ಈ ಕೆಳಗಿನಿರುವ ಎಲ್ಲ ವಿಷಯಗಳ ಮೇಲೆ notes and M C Q ಸೆಟ್ಟನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು. ಸೊ ಹಾಗಾದರೆ ನಾವು ಕರ್ನಾಟಕ ಸೆಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಸಂಬಂಧಪಟ್ಟಂತೆ ಈ ಒಂದು ಪೇಪರ್ ಒನ್ನ ಸಿಲೆಬಸನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಸೊ ಪೇಪರ್ ಒನ್ ಬಂದ್ಬಿಟ್ಟು ಟೀಚಿಂಗ್ ಆ್ಯಂಡ್ ರಿಸರ್ಚ್ ಅಪ್ಟಿಟ್ಯೂಡ್ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಸೊ ಇದರ ಇದರ ಒಂದು ಸಿಲೆಬಸ್ ಯಾವ ರೀತಿ ಇರುತ್ತೆ ಇರುತ್ತೆ ಅಂತ ನೋಡೋದಾದರೆ, ಸೊ ಈ ಒಂದು ಪೇಪರ್ ಒನ್ನಲ್ಲಿ ಒಟ್ಟು ಹತ್ತು ಯೂನಿಟ್ಗಳು ಇರ್ತಾ ಇದ್ದಾವೆ. ಸೊ ಹತ್ತು ಯೂನಿಟ್ಗಳ ಮೇಲೆ ಪ್ರಶ್ನೆಗಳು, ಪ್ರತಿ ಒಂದು ಯೂನಿಟ್ನಿಂದ ಐದು ಪ್ರಶ್ನೆಗಳು ಇದ್ದೇ ಇರ್ತವೆ. So the main objective is to assess the teaching and research capabilities of the candidates. So ಈ ಒಂದು ಪೇಪರ್ ಒನ್ ಮುಖ್ಯ ಉದ್ದೇಶ ವಿದ್ಯಾರ್ಥಿಗಳಲ್ಲಿ ಬೋಧನೆ ಮತ್ತು ಸಂಶೋಧನೆ ಕೌಶಲ್ಯಗಳನ್ನು ಪರೀಕ್ಷೆ ಮಾಡುವುದಾಗಿರುತ್ತೆ. The test aims at assessing the teaching and research aptitude as well. Candidate are expected to possess exhibit cognitive skills which include comprehension, analysis, evaluation, understanding the structure of arguments, deductive and inductive reasoning. So ಇಲ್ಲಿ ವಿದ್ಯಾರ್ಥಿಗಳಲ್ಲಿ ಅವರ ಒಂದು ಕಾಗ್ನಿಟಿವ್ ಅಬಿಲಿಟಿ ಆಗಿರ್ಬೋದು, ಅಂದರೆ ಗ್ರಹಣ ಸಾಮರ್ಥ್ಯ ಆಗಿರ್ಬೋದು, ಕಾಂಪ್ರಿಹೆನ್ಷನ್ ಆಗಿರ್ಬೋದು, ಸೊ ಅನಲೈಸಿಸ್ ಆಗಿರ್ಬೋದು. ಸೊ ಇವುಗಳನ್ನೆಲ್ಲ ಪರೀಕ್ಷೆ ಮಾಡುವುದು ಪೇಪರ್ ಒನ್ನ ಮುಖ್ಯ ಉದ್ದೇಶವಾಗಿರುತ್ತೆ. So the candidates are expected to have general awareness about teaching and learning process in higher education system. So ಈ ಒಂದು ಉನ್ನತ ಶಿಕ್ಷಣ ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಈ ಒಂದು ಟೀಚಿಂಗ್ ಮತ್ತು ಲರ್ನಿಂಗ್ ಪ್ರೋಸೆಸ್, ಬೋಧನಾ ಕಲಿಕಾ ಪದ್ಧತಿಯ ಒಂದು ಬಗ್ಗೆ ಇದರ ಬಗ್ಗೆ ಜ್ಞಾನ ಇರಬೇಕಾಗುತ್ತೆ. Further, they should be aware of interaction between people, people, environment and natural resources and their impact on the quality life. So ಇದ್ರ ಜೊತೆಗೆ ಪರಿಸರ ಆಗಿರ್ಬೋದು, ಜನರಾಗಿರ್ಬೋದು, ಮತ್ತು ಈ ಎಲ್ಲ ನ್ಯಾಚುರಲ್ ರಿಸೋರ್ಸ್ಗಳಾಗಿರ್ಬೋದು ಮಾನವ ಜೀವನದ ಮೇಲೆ ಯಾವ ರೀತಿ ಪ್ರಭಾವವನ್ನು ಬೀರ್ತವೆ, ಇದ್ರ ಬಗ್ಗೆನೂ ಜ್ಞಾನ ಅವಶ್ಯಕವಾಗಿರುತ್ತೆ. ಸೊ ಹಾಗಾದರೆ ಈ ಒಂದು ಪೇಪರ್ ಒನ್ನ ಸಿಲೆಬಸ್ ಅನ್ನು ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಇಲ್ಲಿ ಫಸ್ಟ್ ಯೂನಿಟ್ ಬಂದ್ಬಿಟ್ಟು ಟೀಚಿಂಗ್ ಆಪ್ಟಿಟ್ಯೂಡ್. ಸೊ ಟೀಚಿಂಗ್ ಆಪ್ಟಿಟ್ಯೂಡ್ನಿಂದ ಐದು ಪ್ರಶ್ನೆಗಳು ಬಂದೇ ಬರ್ತವೆ, ಹತ್ತು ಅಂಕಗಳನ್ನು ನಿಮಗೆ ತಂದು ಕೊಡ್ತಾ ಇದೆ. ಸೊ ಇದರಲ್ಲಿ ನಾವು ಯಾವುದನ್ನು ಓದಬೇಕಂತಂದ್ರೆ ಮೊದಲು ಟೀಚಿಂಗ್ಗೆ ಸಂಬಂಧಪಟ್ಟಂತೆ concept of teaching, objectives of teaching, levels of teaching, characteristics of teaching and basic requirements of teachings. ಅಂತಂದ್ರೆ ಈ ಒಂದು ಟೀಚಿಂಗ್ ಬೋಧನೆ ಉದ್ದೇ ಬೋಧನೆಯ ಒಂದು ಅರ್ಥವನ್ನು ಓದ್ಕೊಳ್ಬೇಕಾಗತ್ತೆ, ಬೋಧನೆ ಉದ್ದೇಶಗಳೇನು ಅನ್ನೋದನ್ನು ತಿಳಿದುಕೊಳ್ಬೇಕಾಗತ್ತೆ. Levels of teaching, there are three types: memory level of teaching, understanding level of teaching and reflective level of teaching. So ಈ ಮೂರನ್ನ ಕೂಡ ನಾವು ತುಂಬಾ ಡೀಪ್ ಆಗಿ ಅಧ್ಯಯನ ಮಾಡಬೇಕಾಗುತ್ತೆ. ಸೊ ಇದ್ರದ್ದು ಇದ್ರ ಜೊತೆಗೆ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಟೀಚಿಂಗ್ ಅಂತಂದ್ರೆ ಬೋಧನೆಯ ಗುಣಲಕ್ಷಣಗಳನ್ನ ಓದ್ಕೊಳ್ಬೇಕಾಗುತ್ತೆ. Basic requirements for teaching, so ಇವನು ಬೋಧನಾ ಕಾರ್ಯವನ್ನು ಕೈಗೊಳ್ಳಲು ಅವಶ್ಯಕ ಇರುವ ಪ್ರಮುಖ ಅಂಶಗಳು ಯಾವುವು ಎಂಬುದನ್ನು ನಾವು ಇಲ್ಲಿ ತಿಳಿದುಕೊಳ್ಬೇಕಾಗುತ್ತೆ. ಸೊ ಇದರ ನಂತರ ಲರ್ನಿಂಗ್ ಕ್ಯಾರೆಕ್ಟರಿಸ್ ಲರ್ನರ್ಸ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಂತಂದ್ರೆ ಕಲಿಯುವರ ಗುಣಲಕ್ಷಣಗಳೇನೇನು. So characteristics of adolescent learners ಮತ್ತು adult learners and individual differences, ಇವುಗಳ ಬಗ್ಗೆ ಓದ್ಕೊಳ್ಬೇಕಾಗತ್ತೆ. ಸೊ ಈ ಒಂದು ಅಡಲ್ಟ್ ಲರ್ನರ್ಸ್ನ ಕ್ಯಾರೆಕ್ಟರಿಸ್ಟಿಕ್ಸ್ ಏನೇನಿರ್ತವೆ, ಜೊತೆಗೆ ಅಡೋಲ್ಸೆಂಟ್ ಲರ್ನರ್ಸ್ನ ಕ್ಯಾರೆಕ್ಟರಿಸ್ಟಿಕ್ಸ್ಗಳು, ಗುಣಲಕ್ಷಣಗಳು. ಸೊ ಇವು ಅಕಾಡೆಮಿಕ್ ಆಗಿರ್ಬೋದು, ಸೋಷಿಯಲ್ ಆಗಿರ್ಬೋದು, ಎಮೋಷ್ನಲ್ ಆಗಿರ್ಬೋದು ಮತ್ತು ಕಾಗ್ನೇಟಿವ್ ಆಗಿರ್ಬೋದು. ಸೊ ಇದ್ರ ಜೊತೆಗೆ ಇಂಡಿವಿಜುವಲ್ ಡಿಫ್ರೆನ್ಸಸ್, ವೈಯಕ್ತಿಕ ವ್ಯತ್ಯಾಸಗಳು, ಇವು ಈ ಈ ಒಂದು ಟಾಪಿಕ್ಸ್ನ ಬಗ್ಗೆ ಓದ್ಕೊಳ್ಬೇಕು. ನಂತರ factors affecting teaching related to, so ಅಂತಂದ್ರೆ ಈ ಒಂದು ಬೋಧನೆಯ ಮೇಲೆ ಪರಿಣಾಮ ಬೀರುವ ವಿವಿಧ ಅಂಶಗಳು ಯಾವುವು. ಸೊ ಉದಾಹರಣೆಗೆ ಟೀಚರ್ ಆಗಿರ್ಬೋದು, ಲರ್ನರ್ ಆಗಿರ್ಬೋದು, ಸಪೋರ್ಟ್ ಮಟೀರಿಯಲ್ಸ್ ಆಗಿರ್ಬೋದು, ಇನ್ಸ್ಟ್ರಕ್ಷನಲ್ ಫೆಸಿಲಿಟೀಸ್ ಆಗಿರ್ಬೋದು, ಲರ್ನಿಂಗ್ ಎನ್ವೈರ್ಮೆಂಟ್ ಮತ್ತು ಇನ್ಸ್ಟಿಟ್ಯೂಷನ್, ಇವೆಲ್ಲ ಅಂಶಗಳು ಕೂಡ ಈ ಬೋಧನೆಯ ಮೇಲೆ ಏನು ಮಾಡ್ತಾ ಇದ್ದಾವೆ, ಪರಿಣಾಮವನ್ನ ಬೀರ್ತಾ ಇದ್ದಾವೆ. ಸೊ ಇವುಗಳ ಬಗ್ಗೆ ನಾವಿಲ್ಲಿ ಓದ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು methods of teaching in institutions of higher education system. So ಇಲ್ಲಿ ಹೈಯರ್ ಉನ್ನತ ಶಿಕ್ಷಣ ವ್ಯವಸ್ಥೆಯಲ್ಲಿ ಯಾವ್ಯಾವೆಲ್ಲ ವಿಧಾನಗಳನ್ನು ನಾವಿಲ್ಲಿ ಬಳಕೆ ಮಾಡ್ತೀವಿ. ಸೊ ಇಲ್ಲಿ ಟೀಚರ್ ಸೆಂಟರ್ಡ್ ಮೆಥಡ್ಸ್ ಆಗಿರ್ಬೋದು, ಅಂದರೆ ಶಿಕ್ಷಕ ಕೇಂದ್ರಿತ ವಿಧಾನಗಳು, ಮತ್ತು ಲರ್ನರ್ ಸೆಂಟರ್ಡ್ ಮೆಥಡ್ಸ್ ಅಂದರೆ ವಿದ್ಯಾರ್ಥಿ ಕೇಂದ್ರಿತ ವಿಧಾನಗಳಂತ ಇದ್ದಾವೆ. Offline teaching versus online teaching ಇವುಗಳ ಬಗ್ಗೆ ಓದ್ಕೊಳ್ಬೇಕಾಗತ್ತೆ. ಇದ್ರ ಜೊತೆಗೆ ಸ್ವಯಂ, ಸ್ವಯಂ ಪ್ರಭಾ, ಮೂಕ್ಸ್ ಇವುಗಳೆಲ್ಲದರ ಬಗ್ಗೆ ನಾವಿಲ್ಲಿ ಅಭ್ಯಾಸವನ್ನ ಮಾಡಲೇಬೇಕು. ಇವೆಲ್ಲದರ ಮೇಲೆ ಒಂದು ಪ್ರಶ್ನೆ ಅಂತೂ ಬಂದೇ ಬರುತ್ತೆ. ಮೂಕ್ ಆಗಿರ್ಬೋದು, ಸ್ವಯಂ ಪ್ರಭಾ ಆಗಿರ್ಬೋದು, ಸ್ವಯಂಗಳ ಮೇಲೆ ತುಂಬಾ ಸಲ ಪ್ರಶ್ನೆಗಳು ರಿಪೀಟ್ ಆಗಿವೆ. ಇದ್ರ ಇದಾದ ನಂತರ ಟೀಚಿಂಗ್ ಸಪೋರ್ಟ್ ಸಿಸ್ಟಮ್ ಬಗ್ಗೆ ಓದ್ಕೊಳ್ಬೇಕು. ಅದು ಟ್ರೆಡಿಷ್ನಲ್, ಮಾಡರ್ನ್ ಮತ್ತು I C T based teaching. So ಇವು ಮೂರು ಮೆಥಡ್ಗಳ ಬಗ್ಗೆ ನಾವಿಲ್ಲಿ ಸಿಸ್ಟಮ್ಗಳ ಬಗ್ಗೆ ಸರಿಯಾಗಿ ಓದ್ಕೊಳ್ಬೇಕಾಗುತ್ತೆ. ಸೊ ಇದಾದ ನಂತರ ಇವ್ಯಾಲ್ಯೂಯೇಷನ್ ಸಿಸ್ಟಮ್, ಮೌಲ್ಯಮಾಪನ ಪದ್ಧತಿ, ಇದ್ರ ಮೇಲೂ ಕೂಡ ಒಂದು ಪ್ರಶ್ನೆ ಬಂದೇ ಬರುತ್ತೆ. So elements of evaluation, types of evaluation ಬಗ್ಗೆ ಓದ್ಕೊಳ್ಬೇಕಾಗುತ್ತೆ. Evaluation in choice based credit system in higher education, then computer based testing, innovations in evaluation system ಅಂತಂದ್ರೆ ಈ ಮೌಲ್ಯಮಾಪನದ ಅರ್ಥ ಏನು, ಮೌಲ್ಯಮಾಪನದ ಅಂಶಗಳು ಏನೇನು, ಸೊ ಮೌಲ್ಯಮಾಪನದ ಪ್ರಕಾರಗಳು ಯಾವುವು, so C B C S ಅಂದ್ರೆ ಏನು, ಚಾಯ್ಸ್ ಬೇಸ್ಡ್ ಕ್ರೆಡಿಟ್ ಸಿಸ್ಟಮ್ ಅಂತಂದ್ರೆ ಏನು, ಸೊ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂದ್ರೆ ಏನು, ಇವೆಲ್ಲದ್ರ ಬಗ್ಗೆ ಓದ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಸೆಕೆಂಡ್ ಯೂನಿಟ್ ರಿಸರ್ಚ್ ಆಪ್ಟಿಟ್ಯೂಡ್. ಇದು ಈ ಈ ಯೂನಿಟ್ನಿಂದನೂ ಕೂಡ ಐದು ಪ್ರಶ್ನೆಗಳು ಬರ್ತವೆ, ಹತ್ತು ಅಂಕಗಳು. ಸೊ ರಿಸರ್ಚ್ ಆಪ್ಟಿಟ್ಯೂಡ್ನಲ್ಲಿ research meaning, types, characteristics, positivism and post positivistic approach to research. So ಇಲ್ಲಿ ಸಂಶೋಧನೆಯ ಅರ್ಥ ಏನು, ಸಂಶೋಧನೆಯ ಪ್ರಕಾರಗಳು ಯಾವುವು, ಸೊ ಜೊತೆಗೆ ಸಂಶೋಧನೆಯ ಗುಣಲಕ್ಷಣಗಳು, ಮತ್ತು ಸಂಶೋಧನೆಯಲ್ಲಿ ಪಾಸಿಟಿವಿಸಮ್ ಮತ್ತು ಪೋಸ್ಟ್ ಪಾಸಿಟಿವಿಸಮ್ ಅಂದ್ರೆ ಏನಂತ ಓದ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಮೆಥಡ್ಸ್ ಆಫ್ ರಿಸರ್ಚ್ ಬಂದಾಗ experimental methods, descriptive method, historical method, qualitative method, quantitative method. So ಎಲ್ಲ ಸಂಶೋಧನಾ ಪ್ರಕಾರಗಳ ಬಗ್ಗೆ ಓದ್ಕೊಳ್ಬೇಕು. ಇನ್ನೂ ಹಲವಾರು ಪ್ರಕಾರದ ಸಂಶೋಧನಾ ಪ್ರಕಾರಗಳಿದ್ದಾವೆ. ಸೊ ಅವೆಲ್ಲ ಅವೆಲ್ಲದ್ರ ಬಗ್ಗೆನೂ ಕೂಡ ನಮಗೆ ಗೊತ್ತಿರಲೇಬೇಕಾಗತ್ತೆ. ಇದಾದ ನಂತರ ಮುಖ್ಯವಾಗಿ ಸ್ಟೆಪ್ಸ್ ಆಫ್ ರಿಸರ್ಚ್, ಇದ್ರ ಮೇಲೆ ಅಂತೂ ಒಂದು ಪ್ರಶ್ನೆ ಬಂದೇ ಬರುತ್ತೆ, ಸಂಶೋಧನೆಯ ಹಂತಗಳು. ಸೊ ಇದ್ರ ಬಗ್ಗೆ ಓದ್ಕೊಳ್ಬೇಕಾಗತ್ತೆ. ಇದಾದ ನಂತರ thesis and article writing. So format, styles of referencing. So ಯಾವ ರೀತಿ ಥೀಸಿಸ್ ಅನ್ನ ಬರಿಬೇಕು, ಯಾವ ರೀತಿ ಆರ್ಟಿಕಲ್ ಅನ್ನ ಬರಿಬೇಕು, ಅದರ ಫಾರ್ಮ್ಯಾಟ್, ಸ್ಟೈಲ್, ಸೊ ಇವೆಲ್ಲದ್ರ ಬಗ್ಗೆ ನಾವಿಲ್ಲಿ ಅಧ್ಯಯನವನ್ನ ಮಾಡಬೇಕು. ನಂತರ application of I C T in research. So ಯಾವ ರೀತಿ ಈ ಒಂದು I C ಟಿಯನ್ನು ನಾವು ಸಂಶೋಧನಾ ಕಾರ್ಯದಲ್ಲಿ ಬಳಕೆ ಮಾಡಬೇಕು ಎಂಬುದ್ರ ಬಗ್ಗೆ ಓದ್ಕೋಬೇಕು. ನಂತರ ರಿಸರ್ಚ್ ಎಥಿಕ್ಸ್, ಸಂಶೋಧನಾ ನೈತಿಕತೆ ಮೇಲೆ ಕೂಡ ಪ್ರಶ್ನೆಗಳು ಬಂದೇ ಬರ್ತವೆ. ಇನ್ನು ಥರ್ಡ್ ಯೂನಿಟ್ ಬಂದ್ಬಿಟ್ಟು ಕಾಂಪ್ರಿಹೆನ್ಷನ್. ಸೊ ಇಲ್ಲಿ ಏನಾಗುತ್ತೆ, comprehension, a passage of text be given, questions be asked from the passage to be answer. So ಇಲ್ಲಿ ಒಂದು ಪ್ಯಾರಾಗ್ರಾಫ್ ಅನ್ನ ನಿಮ್ಗೆ ನೀಡ್ ನೀಡ್ತಾರೆ. ಆ ಪ್ಯಾರಾಗ್ರಾಫ್ ಅನ್ನ ನೀವು ಸರಿಯಾಗಿ ಓದಿ ಅರ್ಥ ಮಾಡಿಕೊಂಡು ಅದೇ ಪ್ಯಾರಾಗ್ರಾಫ್ನ ಬೇಸ್ ಮೇಲೆ ಐದು ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ. ಐದು ಪ್ರಶ್ನೆಗಳನ್ನ ನೀವು ಸಾಲ್ವ್ ಮಾಡ್ಕೊಳ್ಬೇಕಾಗುತ್ತೆ. ಫೋರ್ತ್ ಯೂನಿಟ್ ಬಂದ್ಬಿಟ್ಟು ಕಮ್ಯುನಿಕೇಶನ್ ಅಂತ. ಇದ್ರ ಮೇಲೂ ಕೂಡ ನಾಲ್ಕು ಫೋರ್ತ್ ಯೂನಿಟ್ ಆಗಿದೆ. ಇದರ ಮೇಲೂ ಕೂಡ ನಿಮಗೆ ಐದು ಪ್ರಶ್ನೆಗಳನ್ನ ಕೇಳೇ ಕೇಳ್ತಾರೆ. ಸೊ ಮೊದಲಿಗೆ ಸಂವಹನ, communication, meaning, types, characteristics of communication. So ಸಂವಹನದ ಅರ್ಥ ಏನು, ಸಂವಹನದ ಪ್ರಕಾರಗಳು ಯಾವ್ಯಾವು ಮತ್ತೆ ಸಂವಹನದ ಗುಣಲಕ್ಷಣಗಳು ಯಾವ್ಯಾವು. ಸೊ ಇವೆಲ್ಲದರ ಮೇಲೆ ಪ್ರಶ್ನೆಗಳು ಇರ್ತವೆ. ಇದಾದ ನಂತರ ಎಫೆಕ್ಟಿವ್ ಕಮ್ಯುನಿಕೇಶನ್ ಅಂದ್ರೆ ಪರಿಣಾಮಕಾರಿ ಸಂವಹನ, verbal communication, non verbal communication ಅಂದ್ರೆ ಮೌಖಿಕ ಸಂವಹನ, ಅಮೌಖಿಕ ಸಂವಹನದ ಅರ್ಥ. Inter cultural communication, group communication ಮತ್ತೆ ಕ್ಲಾಸ್ ರೂಮ್ ಕಮ್ಯುನಿಕೇಶನ್. ಸೊ ಇಲ್ಲಿ ತರಗತಿ ಸಂವಹನ, ಸಮೂಹ ಸಂವಹನ ಅಂದ್ರೆ ಗುಂಪು ಸಂವಹನ. ಸೊ ಇವೆಲ್ಲದರ ಮೇಲೆ ಪ್ರಶ್ನೆಗಳು ಇರ್ತವೆ. Next barriers to effective communication. So ಈ ಒಂದು ಪರಿಣಾಮಕಾರಿ ಸಂವಹನಕ್ಕೆ ಅಡೆತಡೆಗಳೇನೇನು, ಇದ್ರ ಮೇಲೆ ಪ್ರಶ್ನೆಗಳು ಇರ್ತವೆ. Mass media communication and society, ಇವೆಲ್ಲದರ ಮೇಲೆ ಪ್ರಶ್ನೆಗಳು ಬರ್ತವೆ. ಫಿಫ್ತ್ ಯೂನಿಟ್ ಬಂದ್ಬಿಟ್ಟು ಮ್ಯಾಥಮೆಟಿಕಲ್ ರೀಸನಿಂಗ್, ಇದ್ರ ಮೇಲೇನು ಐದು ಪ್ರಶ್ನೆಗಳು ಇರ್ತವೆ. ಟೈಪ್ಸ್ ಆಫ್ ರೀಸನಿಂಗ್ ಮೇಲೆ ಪ್ರಶ್ನೆಗಳು ಬರ್ತವೆ. ಅದು ನಂಬರ್ ಸೀರೀಸ್ ಆಗಿರ್ಬೋದು, ಲೆಟರ್ ಸೀರೀಸ್ ಆಗಿರ್ಬೋದು, ಕೋಡ್ಸ್ ಮತ್ತೆ ರಿಲೇಶನ್ಶಿಪ್. ಸೊ ಇವೆಲ್ಲದರ ಮೇಲೆ ಪ್ರಶ್ನೆಗಳು ಬರ್ತವೆ. ನೆಕ್ಸ್ಟ್ ಮ್ಯಾಥಮೆಟಿಕಲ್ ಆಪ್ಟಿಟ್ಯೂಡ್ನಲ್ಲಿ fraction, time and distance, ratio, proportion and percentage, profit and loss, interest and discounting, average, ಇವೆಲ್ಲದರ ಮೇಲೆ ಪ್ರಶ್ನೆಗಳು ಇಲ್ಲಿ ಬರ್ತವೆ. ಸಿಕ್ಸ್ತ್ ಯೂನಿಟ್ ಬಂದ್ಬಿಟ್ಟು ಲಾಜಿಕಲ್ ರೀಸನಿಂಗ್ ಅಂತ. ಸೊ ಇದು ಇದು ಲಾಜಿಕಲ್ ರೀಸನಿಂಗ್ನಲ್ಲಿ understanding the structure of arguments, argument forms, structure of categorical propositions, mood and figure, formal and informal fallacies, use uh, uses of language, connotations, denotations of terms, classical square of opposition. ಈ ಒಂದು ಸ್ಕ್ವೇರ್ ಆಫ್ ಅಪೋಸಿಷನ್ ಅನ್ನು ಮಾಡ್ಕೊಂಡ್ರೆ ಒಂದು ಪ್ರಶ್ನೆ ಅಂತೂ ಖಂಡಿತ ಬಂದೇ ಬರುತ್ತೆ. Next evaluating and distinguishing deductive and inductive reasoning, analogy ಮೇಲೆ ಪ್ರಶ್ನೆ ಬರ್ತಾ ಇದೆ, when diagram ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. Next Indian logic, means of knowledge ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ಸೊ ಇದರಲ್ಲಿ ಪ್ರಮಾಣಸ್ ಆಗಿ ಪ್ರಮಾಣಸ್ ಅಂದ್ರೆ perception, inference, comparison, verbal testimony, implication, then non apprehension. So ಇವೆಲ್ಲದ್ರ ಮೇಲೆ ಪ್ರಶ್ನೆಗಳು ಇರ್ತವೆ. Next structure and kinds of anumana, in kinds of inference, ವ್ಯಾಪ್ತಿ. ನೆಕ್ಸ್ಟ್ ವ್ಯಾಪ್ತಿ, ಇನ್ವೇರಿಯಬಲ್ ರಿಲೇಷನ್, ಹೆತ್ಪವಾಸ್, ಫ್ಯಾಲಸೀಸ್ ಆಫ್ ಇನ್ಫರೆನ್ಸ್, ಇವೆಲ್ಲದರ ಮೇಲೆ ಪ್ರಶ್ನೆಗಳು ಬರ್ತವೆ. ಸೊ ನೆಕ್ಸ್ಟ್ ಯೂನಿಟ್ ಬಂದ್ಬಿಟ್ಟು ಡೇಟಾ ಇಂಟರ್ಪ್ರಿಟೇಷನ್ ಇಂಟರ್ಪ್ರಿಟೇಷನ್. ಸೊ ಇತ್ತೀಚೆಗೆ ಒಂದು ಡೇಟಾ ಇಂಟರ್ಪ್ರಿಟೇಷನ್ ಮೇಲೆ ಪ್ರಶ್ನೆಗಳನ್ನ ಕೇಳಿಲ್ಲ. ಸೊ ಬದಲಾಗಿ ಏನ್ ಮಾಡಿದ್ರು ಅಂತಂದ್ರೆ ಈ ಮ್ಯಾಥಮೆಟಿಕಲ್ ರೀಸನಿಂಗ್ ಮತ್ತೆ ಲಾಜಿಕಲ್ ರೀಸನಿಂಗ್ ನಿಂದ ಹೆಚ್ಚಿಗೆ ಪ್ರಶ್ನೆಗಳನ್ನ ಕೇಳಿದ್ರು. ಬಟ್ ಆದ್ರೆ ಇದು ಸಿಲೆಬಸ್ ನಲ್ಲಿ ಇಲ್ಲ ಅಂತ ಹೇಳಲ್ಲ, ಪ್ರಶ್ನೆಗಳು ಇದ್ರ ಮೇಲೆ ಕೂಡ ಬಂದ್ರೆ ಬಂದ್ ಬರಬಹುದು. ಸೊ ಇದರಲ್ಲಿ ಏನ್ ಮಾಡ್ತಾರೆ, ನಿಮಗೆ ಹೆಚ್ಚಾಗಿ ಒಂದು ಬಾರ್ ಚಾರ್ಟ್ ಅನ್ನ ಕೊಡ್ತಾರೆ, ಅಥವಾ ಹಿಸ್ಟೋಗ್ರಾಮ್ ಅನ್ನ ಕೊಡ್ತಾರೆ, ಪೈ ಚಾರ್ಟ್ ಕೊಡ್ತಾರೆ, ಅಥವಾ ಟೇಬಲ್ ಚಾರ್ಟ್ ಅಥವಾ ಲೈನ್ ಚಾರ್ಟ್ ಅನ್ನ ಕೊಡ್ತಾರೆ. ಸೊ ಇದನ್ನ ಅಧ್ಯಯನ ಮಾಡಿ ಇದ್ರ ಮೇಲೆ ನಿಮಗೆ ಐದು ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ. ಐದು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ನೀಡಬೇಕು.
So next ಬಂದ್ಬಿಟ್ಟು information and communication technology. So ಇದರಲ್ಲಿ I C T ಕೂಡ ತುಂಬಾನೇ ಒಂದು ಇಂಪಾರ್ಟೆಂಟ್ ಯೂನಿಟ್ ಆಗಿದೆ. ಸೊ ಇದ್ರ ಮೇಲೇನೂ ಕೂಡ ನಿಮಗೆ ಐದು ಪ್ರಶ್ನೆಗಳನ್ನ ಕೊಡ್ತಾರೆ. ಸೊ ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ಕೂಡ ನಿಮಗೆ ತಂದು ಕೊಡ್ತಾ ಇದೆ. ಸೊ ಇದರಲ್ಲಿ I C ಟಿನಲ್ಲಿ general abbreviations and terminology ಮೇಲೆ ಒಂದು ಪ್ರಶ್ನೆ ಪ ಪ್ರತಿ ಸಲ ಇದ್ದೇ ಇರುತ್ತೆ. ಬೇಸಿಕ್ಸ್ ಆಫ್ ಇಂಟರ್ನೆಟ್ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ, ಇಂಟ್ರಾನೆಟ್ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ, email, audio and video conferencing ಮೇಲೆ ಪ್ರಶ್ನೆಗಳು ಬರ್ತಾನೆ ಇರ್ತವೆ. ಇದರ ಜೊತೆಗೆ digital initiatives in higher education ಇದ್ರ ಮೇಲೆ ಕೂಡ ಪ್ರಶ್ನೆಗಳು ಇರ್ತವೆ. ಜೊತೆಗೆ I C T and governance ಮೇಲೆ ಕೂಡ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ನೆಕ್ಸ್ಟ್ ಯೂನಿಟ್ ಬಂದ್ಬಿಟ್ಟು people development and environment. So ಇದ್ರ ಮೇಲೆ ಕೂಡ ಐದು ಪ್ರಶ್ನೆಗಳನ್ನ ಕೇಳ್ತಾರೆ, ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ಇದರಲ್ಲಿ ಡೆವಲಪ್ಮೆಂಟ್ ಅಂಡ್ ಎನ್ವೈರ್ಮೆಂಟ್, ಸೊ ಇದರಲ್ಲಿ ಮುಖ್ಯವಾಗಿ ಸೊ ಈ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಮೇಲೆ ಪ್ರಶ್ನೆಗಳು ಬರ್ತವೆ, ಮತ್ತೆ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಇದಾದ ನಂತರ ಹ್ಯೂಮನ್ ಅಂಡ್ ಎನ್ವೈರ್ಮೆಂಟ್ ಇಂಟರಾಕ್ಷನ್ ಮೇಲೆ ಪ್ರಶ್ನೆಗಳು ಬರ್ತವೆ, anthropogenic activities and their impacts on environment. So ಈ ಮಾನವನ ಕಾರ್ಯಗಳು ಪರಿಸರದ ಮೇಲೆ ಯಾವ ರೀತಿ ಪ್ರಭಾವವನ್ನು ಬೀರ್ತಾ ಇದ್ದಾವೆ ಎಂಬುದರ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ನೆಕ್ಸ್ಟ್ ಎನ್ವೈರ್ಮೆಂಟಲ್ ಇಶ್ಯೂಸ್ ಮೇಲೆ ಪ್ರಶ್ನೆಗಳು ಬರ್ತವೆ. ಇವು ಲೋಕಲ್ ಆಗಿರ್ಬೋದು, ರೀಜನಲ್ ಆಗಿರ್ಬೋದು ಅಥವಾ ಅಟ್ ಗ್ಲೋಬಲ್ ಲೆವೆಲ್ ಆಗಿರ್ಬೋದು. ಸೊ ಇಲ್ಲಿ ಏರ್ ಪೊಲ್ಯೂಷನ್ ಆಗಿರ್ಬೋದು, water pollution, soil pollution, noise pollution, then waste management, climate change, socio economic and political dimension. So ಇವೆಲ್ಲದರ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. Next impacts of pollutants on human health, ಇದ್ರ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೊ ಈ ಒಂದು ಎಲ್ಲ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಶಬ್ದ ಮಾಲಿನ್ಯ ಇದರಿಂದ ಮಾನವನ ಆರೋಗ್ಯದ ಮೇಲೆ ಯಾವ ರೀತಿ ಪ್ರಭಾವವನ್ನು ಬೀರ್ತಾ ಇದ್ದಾವೆ. Next natural and energy resources. So ಇಲ್ಲಿ ಸೋಲಾರ್ ಎನರ್ಜಿ ಆಗಿರ್ಬೋದು, ವಿಂಡ್ ಎನರ್ಜಿ ಆಗಿರ್ಬೋದು, then soil energy, hydro, geothermal energy, biomass, nuclear and forest. So ಇವೆಲ್ಲದರ ಮೇಲೆ ಪ್ರಶ್ನೆಗಳು ಬರ್ತಾ ಇರ್ತವೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು natural hazards and disasters mitigation strategy. So ಇದ್ರ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. Then environmental protection act ಮೇಲೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೊ ಇಲ್ಲಿ environmental protection act nineteen eighty six ಮೇಲೆ ಪ್ರಶ್ನೆಗಳಿರ್ತವೆ. National action plan on climate change ಇದರ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. International agreements like Montreal Protocol, Rio Summit, Convention on bio biodiversity, Kyoto Protocol, Paris Agreement, International Solar Alliance Alliance ಇವುಗಳೆಲ್ಲದರ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ನೆಕ್ಸ್ಟ್ ಲಾಸ್ಟ್ ಯೂನಿಟ್ ಬಂದ್ಬಿಟ್ಟು higher education system.
ಸೊ ಇಲ್ಲಿ ಹೈಯರ್ ಎಜುಕೇಷನ್ ಸಿಸ್ಟಮ್ನಲ್ಲಿ institutions of higher learning and education in ancient India, ಇದ್ರ ಮೇಲೆ ಪ್ರಶ್ನೆಗಳಿರ್ತವೆ. ಸೊ ಬಾ ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತದಲ್ಲಿ ಶಿಕ್ ಉನ್ನತ ಶಿಕ್ಷಣ ವ್ಯವಸ್ಥೆ, evolution of higher learning and research in post independence India. So ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ಒಂದು ಉನ್ನತ ಶಿಕ್ಷಣ ವ್ಯವಸ್ಥೆಯ ಒಂದು ಉದ್ಭವ ಮತ್ತು ಅದರ ಒಂದು ಸಂಶೋಧನೆ ಮೇಲೆ ಪ್ರಶ್ನೆಗಳು ಬರ್ತವೆ. Oriental conventional and non conventional learning programs ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಜೊತೆಗೆ professional, technicals and skill based education ಮೇಲೆ ಪ್ರಶ್ನೆಗಳಿರ್ತವೆ. ವ್ಯಾಲ್ಯೂ ಎಜುಕೇಷನ್ ಅಂದರೆ ಮೌಲ್ಯ ಶಿಕ್ಷಣದ ಮೇಲೆ ಪ್ರಶ್ನೆಗಳಿರ್ತವೆ. ಎನ್ವೈರ್ಮೆಂಟಲ್ ಎಜುಕೇಷನ್, ಪರಿಸರ ಶಿಕ್ಷಣದ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಪಾಲಿಸೀಸ್, ಗವರ್ನೆನ್ಸ್ ಆ್ಯಂಡ್ ಅಡ್ಮಿನಿಸ್ಟ್ರೇಷನ್ ಇದ್ರ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೊ ಈ ಯೂನಿಟ್ನಿಂದ ಕೂಡ ಒಟ್ಟು ಐದು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ಕೂಡ ನಿಮಗೆ ತಂದು ಕೊಡ್ತಾ ಇದೆ. ಸೊ ಇದಿಷ್ಟು ಪೇಪರ್ ಒನ್ನ ಕಂಪ್ಲೀಟ್ ಸಿಲೆಬಸ್ ಆಗಿದೆ. ಸೊ ಪ್ರತಿಯೊಂದು ಯೂನಿಟ್ನಿಂದ ಐದು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಒಟ್ಟು ಐವತ್ತು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳನ್ನ ನೀಡಲಾಗಿರುತ್ತೆ. ಇಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ. ಸೊ ಎಲ್ಲರಿಗೂ ಕೂಡ ಈ ಒಂದು ಎಕ್ಸಾಮಿನೇಷನ್ಗೆ ಸರಿಯಾಗಿ ಪ್ರಿಪ್ರೇಷನ್ ಅನ್ನ ಮಾಡ್ಕೊಳ್ಬಹುದು. ಸೊ ಅದೇ ರೀತಿಯಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ನಮ್ಮ Global Online Kannada ಆರಂಭ ಮಾಡಿರುವ ಪೇಪರ್ ಒನ್ ಕೋರ್ಸನ್ನು ಜಾಯಿನ್ ಆಗಲು ಬಯಸ್ ಬಯಸ್ತಾ ಇದ್ದೀರಾ, ಸೊ ಈ ಒಂದು ಕೋರ್ಸ್ ನಿಮಗೆ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ದೊರೀತಾ ಇದೆ. ಇಲ್ಲಿ ನಿಮಗೆ complete theory lectures, M C Q lectures, mock test, P Y Qs, five thousand M C Q P D F, so ಇವೆಲ್ಲವನ್ನು ನಾವು ನಿಮಗೆ ನೀಡ್ತಾ ಇದ್ದೀವಿ. ಸೊ ಇದನ್ನು ನೀವು ಈ ಒಂದು ಕೋರ್ಸನ್ನು ಜಾಯಿನ್ ಆಗಿದ್ದೇ ಆದಲ್ಲಿ ಪೇಪರ್ ಒನ್ಗೆ ಬೇಕಾದ ಕಂಪ್ಲೀಟ್ ತಯಾರಿ ಇಲ್ಲಿ ನಿಮಗೆ ಸಾಧ್ಯವಾಗ್ತಾ ಇದೆ. So yes, I wish all the best to all. Thank you.